ಇಲ್ಲಿರುವಂಥ ಎಲ್ಲ ಧಾರ್ಮಿಕ ಕೈಂಕರ್ಯಗಳಲ್ಲಿ ಇಲ್ಲಿರುವ ಗಜರಾಣಿ ಕೂಡ ಭಾಗಿಯಾಗಿರುವಂಥದ್ದು. ಅಂದರೆ ಈ ಆನೆ ಇಲ್ಲಿ ಆನಂದ ಸಿಂಗರು ಕೊಟ್ಟ ನಂತರ ಮೂರು ವರ್ಷ ಇರುವಾಗ ಇಲ್ಲಿಗೆ ತಂದದ್ದಲ್ವ?
ಹೌದೌದು ಹೌದು.
ಈಗ ಇಪ್ಪತ್ತೊಂದು ವರ್ಷ. ಸಣ್ಣ ಪ್ರಾಯದಲ್ಲಿ ಯಾವ ರೀತಿ ಇದರ ಲಾಲನೆ ಪಾಲನೆ?
ಸಣ್ಣ ಪ್ರಾಯದಲ್ಲಿ ಅಂದರೆ ನಾನು ಸ್ವಲ್ಪ ಆಚೆ ಈಚೆ ಹೋದ್ರೆ ಸಹ ಕೂಗುದು, ಜೋರು ಕೂಗ್ತಿತ್ತು.
ಹ್ಮ್ ಹಾಂ
ಉಪದ್ರ ಸ್ವಲ್ಪ ಜಾಸ್ತಿ ಅಂದರೆ ಮಕ್ಕಳಾಟಿಗೆ.
ಹಾಂ ಹೌದು, ಆ ಪ್ರಾಯ ಅಲ್ಲ.
ಹೌದು, ಕಾಡಿ ಕಾಡಿಗೆ ಹೋಗಿ ಅಲ್ಲಿ ಮೇಯಿಸಿ ಮತ್ತೆ ಮಣ್ಣಲ್ಲಿ ಎಲ್ಲ ಆಟ ಆಡ್ಲಿಕ್ಕೆ ಬಿಡ್ತೇವೆ ನಾವು.
ಹ್ಮ್ ಹ್ಮ್
ಅದು ಆದಮೇಲೆ ಹೊಳೆಗೆ ಬಂದು ಸ್ನಾನ ಮಾಡಿಸಿ ವಾಪಸ್ ಈಚೆ ಇಲ್ಲಿ ಶೆಡ್ಡಿಗೆ ಬರ್ತೇವೆ.
ಸಿಟ್ಟು ಬರ್ತದ?
ಸಿಟ್ಟು ಅದ ಕೆಲವರು ಈ ಡ್ರಿಂಕ್ಸ್ ಎಲ್ಲ ಹಾಕೊಂಡು ಬಂದರೆ ಅದು ಅದು ಅವರನ್ನು ಕಂಡ್ರೆ ಆಗುದಿಲ್ಲ.
ಹ್ಮ್ ಓಕೆ. ಹ್ಮ್
ಮತ್ತೆ ಈ ಕೆಲವರು ಸೆಲ್ಫಿಗೆ ಅಂತ ಬರ್ತೇವೆ ಅವರನ್ನು.
ಹಾಂ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ತುಂಬ ಆಗಿದೆ ಅಲ್ವಾ?
ಹೌದು ಹೌದು ಹಾಗೆ.
ಹಾಂ, ಯಾವುದಾದ್ರೂ ಕಷ್ಟದ ಸಂದರ್ಭ ಬಂದಿದೆಯಾ ಈ ಲಾಲನೆ ಪಾಲನೆ ಸಂದರ್ಭದಲ್ಲಿ?
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಏನಿಲ್ಲ. ಹಾಂ
ಕೇಳ್ತಲೆ, ಎಲ್ಲ ಮಾತು ಕೇಳ್ತಲೆ.
ಹ್ಮ್
ಹಾಂ ಹಾಂ ಹಾಂ.
ಆ ಇಂದುಮತಿ ಸಣ್ಣದಿರುವಾಗಲೇ ನೀವು ಒಟ್ಟಿಗೆ ಇದ್ರಿ, ತಂದೆಯವರೊಟ್ಟಿಗೆ ಬರ್ತಾ ಇದ್ರಾ?
ಹೌದು, ಡೈಲಿ ಬರ್ತಾ ಇರ್ತಾರಲ್ಲ, ಆ ಅವರನ್ನು ಪರಿಚಯ ಮಾಡ್ಕೊಳ್ತೇವೆ.
ಹಾಂ ಹ್ಮ್ ಹಾಂ. ಆತ್ಮೀಯ ವೀಕ್ಷಕರೇ ನಮಸ್ತೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಶ್ರೇಷ್ಠ ಪುಣ್ಯಕ್ಷೇತ್ರವಾಗಿರುವಂತಹ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಜಗತ್ತಿನಾದ್ಯಂತ ಪ್ರಸಿದ್ಧಿ ಇರುವಂಥದ್ದು ಮತ್ತು ಸಹಸ್ರ ಸಹಸ್ರ ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತಾ ಇರುವಂಥದ್ದು. ಈ ಕ್ಷೇತ್ರ ಬೇರೆ ಬೇರೆ ಕಾರಣಗಳಿಗಾಗಿ ಪ್ರಸಿದ್ಧಿಯನ್ನು ಹೊಂದಿದೆ. ನಾಗನ ಕ್ಷೇತ್ರ ಆಗಿದೆ. ವಿಶೇಷವಾಗಿ ಅನೇಕ ಐತಿಹಾಸಿಕ ಮತ್ತು ಚಾರಿತ್ರಿಕವಾಗಿ ಮತ್ತು ಈ ಮಣ್ಣಿಗೆ ಕೂಡ ತುಂಬ ಪ್ರಾಧಾನ್ಯತೆ ಇದೆ. ಇಂಥ ಕ್ಷೇತ್ರದಲ್ಲಿ ಇಲ್ಲಿರುವಂಥ ಆನೆಗೂ ಕೂಡ ಪ್ರಸಿದ್ಧಿ ಇದೆ. ಇಲ್ಲಿರುವಂಥ ಎಲ್ಲ ಧಾರ್ಮಿಕ ಕೈಂಕರ್ಯಗಳಲ್ಲಿ ಇಲ್ಲಿರುವ ಗಜರಾಣಿ ಕೂಡ ಭಾಗಿಯಾಗಿರುವಂಥದ್ದು. ಈಗ ಆ ಇಲ್ಲಿರುವ ಯಶಸ್ವಿ ಗಜರಾಣಿಯ ಪಕ್ಕದಲ್ಲೇ ನಾವಿದ್ದೇವೆ. ಆನೆ ಮಾವುತರು ಕೂಡ ಜೊತೆಗಿದ್ದಾರೆ. ನಮ್ಗೆ ಗೊತ್ತಿದೆ, ಈಗ ಇರುವಂಥ ಈ ಒಂದು ಯಶಸ್ವಿ ಆನೆ ಇಪ್ಪತ್ತೊಂದು ವರ್ಷ, ಮೂರು ವರ್ಷ ಬ ಇರುವಾಗ ಆ ಇಲ್ಲಿಗೆ ಆ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿದ್ದಂತಹ ಆನಂದ್ ಸಿಂಗ್ ಅವರು ಇಲ್ಲಿಗೆ ಈ ಒಂದು ಸೇವೆಯ ರೂಪದಲ್ಲಿ, ದಾನದ ರೂಪದಲ್ಲಿ ಈ ಒಂದು ಯಶಸ್ವಿ ಆನೆಯನ್ನು ನೀಡಿದರು. ಆಗ ಮರಿಯಾಗಿತ್ತು, ಈಗ ಬೆಳೆದಿದೆ, ಇಪ್ಪತ್ತೊಂದು ವರ್ಷ ಆಗಿದೆ. ಪ್ರಿಯ ವೀಕ್ಷಕರೇ, ಅದಕ್ಕೂ ಮೊದಲು ಅನೇಕ ವರ್ಷಗಳಿಂದ, ಅನೇಕ ದಶಕದಿಂದ ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದ್ದಂಥ ಆನೆಯ ಹೆಸರು ಇಂದುಮತಿ. ಅದು ಅನಾರೋಗ್ಯದಿಂದ ಮರಣವನ್ನು ಅಪ್ಪಿದ ಬಳಿಕ ಇಲ್ಲಿಗೆ ಈ ಆನೆ ಬರ್ತದೆ. ಹಾಗಾದರೆ ಈ ಆನೆಯ ಹಿಂದಿರುವ ಕತೆ ಏನು, ಅದರ ದಿನಚರಿ ಹೇಗಿರ್ತದೆ, ಉತ್ಸವಗಳಲ್ಲಿ ಯಾವ ರೀತಿ ಭಾಗಿಯಾಗ್ತದೆ, ಎಲ್ಲವನ್ನು ಕೂಡ ನಾವು ನಮ್ಮ ವೀಕ್ಷಕರಿಗೆ ತಿಳಿಸುವಂಥ ಒಂದು ಹೊತ್ತು. ನಮ್ಮೊಂದಿಗೆ ಈ ಒಂದು ಆನೆಯ ಮಾವುತರಾಗಿರುವಂಥ ಗುರುಪ್ರಸಾದ್ ಮತ್ತು ಬಾಲಕೃಷ್ಣ ಅವರಿದ್ದಾರೆ. ಇಬ್ಬರು ಕೂಡ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ತಾವು ಆನೆ ಮಾವುತರಾಗಿದ್ದೀರಿ. ಕಳೆದ ಅನೇಕ ವರ್ಷಗಳಿಂದ ಈ ಒಂದು ಆನೆ ಮಾವುತರಾಗಿ ತಾವು ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಆನೆ ಮಾವುತ ಕುಟುಂಬ ಅಥವಾ ಈ ವೃತ್ತಿಗೂ ನಿಮಗೂ ಯಾವ ರೀತಿಯ ಸಂಬಂಧ?
ನಮ್ಮ ಹಿರಿಯ ಹಿರಿಯರೆಲ್ಲ ಆನೆ ಒಟ್ಟಿಗೆ ಮಾ ಇದು ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅಜ್ಜ, ಅದಾದಮೇಲೆ ತಂದೆ, ಈಗ ನಾವು.
ಹ್ಮ್ ಹಾ, ಅಂದ್ರೆ ಮೂರನೇ ತಲೆಮಾರು ಈಗ.
ಹೌದು.
ಹ್ಮ್ ಅಜ್ಜನ ಹೆಸರೇನು?
ಕೃಷ್ಣಪ್ಪ ಗೌಡ ಅಂತ, ಆಮೇಲೆ ಶಾಂತಪ್ಪ ಗೌಡ.
ಹ್ಮ್ ಹ್ಮ್ ಗುರುಪ್ರಸಾದ್, ಅಂದ್ರೆ ಮೊದಲಿನ ಇಂದುಮತಿ ಆನೆ ಇರುವಾಗ ನೀವಿದ್ರ ಮಾವುತರಾಗಿ?
ಇನ್ನು ಮತ್ತೆ ಹೋಗ್ತಿದ್ದೆ ಸ್ನಾನ ಮಾಡಿಸ್ಲಿಕ್ಕೆ, ಮತ್ತು ಇದಕ್ಕೆ ದೇವಸ್ಥಾನಕ್ಕೆಲ್ಲ ಆನೆಗೆ ಬಟ್ಟೆ ಎಲ್ಲ ಹಾಕ್ಲಿಕ್ಕೆ ಹೋಗ್ತಿದ್ದೆ ಉತ್ಸವಕ್ಕೆಲ್ಲ ಇರುವಾಗ.
ಹಾ ಹ್ಮ್ ಹ್ಮ್ ಹೋಗ್ತಾ ಇದ್ರಿ. ಹ್ಮ್ ಆಗ ನಿಮ್ಮ ಸಣ್ಣ ಪ್ರಾಯ ಅಲ್ವಾ?
ಹೌದು.
ಹ್ಮ್ ಓಕೆ. ನಿಮ್ಮ ಮನೆಯಲ್ಲಿ?
ನಂದು ದೇವರ ಗದ್ದೆ ಈಗ.
ದೇವರ ಗದ್ದೆ.
ಮೊದಲು ಮಲ್ಲಿಗೆ ಮಜಲಿತ್ತು, ಈಗ ದೇವರ ಗದ್ದೆಯಲ್ಲಿ.
ಹಾ ಹಾ ನಿಮ್ಮ ಇಡೀ ಪೂರ್ತಿ ಕುಟುಂಬವೇ ಈ ಒಂದು ಆನೆ ಚಾಕರಿಯಲ್ಲಿ ತೊಡಗಿಸಿಕೊಂಡಿದ್ಯಾ?
ಹಾಂ, ಕುಟುಂಬ ಅಂದರೆ ನಮ್ಮ ಕುಟುಂಬ ಇರೋದು ಬಾಲ್ ಬಾಲಿಕಳ ಕಡ್ಯ, ಇವರು ನಂದಕುಮಾರ್ ಡಾಕ್ಟ್ರ್ ಎಲ್ಲ ಅವರ ಫ್ಯಾಮಿಲಿ.
ಹಾ ಎಸ್ ಹಾಂ ಹಾಂ ಓಕೆ.
ಹಾಗೆ.
ಅಂದರೆ ಈ ಆನೆ ಇಲ್ಲಿ ಆನಂದ ಸಿಂಗರು ಕೊಟ್ಟ ನಂತರ ಮೂರು ವರ್ಷ ಇರುವಾಗ ಇಲ್ಲಿಗೆ ತಂದದ್ದಲ್ವ?
ಹೌದೌದು, ಹೌದು
ಈಗ ಇಪ್ಪತ್ತೊಂದು ವರ್ಷ. ಆರಂಭದಿಂದಲೇ ನೀವೇ ಇರ್ತಿದ್ರಿ ಅಲ್ಲ?
ಹೌದು ಹೌದು.
ಹೇಗೆ ಇದರ ಸಣ್ಣ ಪ್ರಾಯದಲ್ಲಿ ಯಾವ ರೀತಿ ಇದರ ಲಾಲನೆ ಪಾಲನೆ?
ಸಣ್ಣ ಪ್ರಾಯದಲ್ಲಿ ಅಂದರೆ ನಾನು ಸ್ವಲ್ಪ ಆಚೆ ಈಚೆ ಹೋದ್ರೆ ಸಹ ಕೂಗುದು, ಜೋರು ಕೂಗ್ತಿತ್ತು.
ಹ್ಞೂ ಹಾಂ
ಈಗ ಅದು ಸ್ವಲ್ಪ ಕಂಟ್ರೋಲಾಗಿ ಬಂದಿದೆ ಇದೆಲ್ಲ.
ಹ್ಞೂ
ಮತ್ತು ತೊಂದರೆ ಸ್ವಲ್ಪ ಇದು ಉಪದ್ರ ಸ್ವಲ್ಪ ಜಾಸ್ತಿ ಅಂದರೆ ಮಕ್ಕಳಾಟಿಗೆ.
ಹ್ಞೂ ಹಾಂ ಹೌದು, ಆ ಪ್ರಾಯ ಅಲ್ಲ, ಬಹುಶಃ ಟೀನೇಜ್ ಅಂತ ಕರೀತೇವೆ ನಾವು ಆ ರೀತಿ.
ಹೌದು ಹೌದೌದು. ಹಾಗೆ
ಹೇಗಿರ್ತದೆ ಆನೆ ದಿನಚರಿ ಹೇಗೆ ಗುರುಪ್ರಸಾದ್ ಅವರು?
ಬೆಳಿಗ್ಗೆ ಎದ್ದು ರಾಗಿ ಮುದ್ದೆ ಎಲ್ಲ ಕೊಟ್ಟು ಕಾಡಿಗೆ ಹೋಗ್ತೇವೆ.
ಹ್ಞೂ ಹ್ಞೂ
ಕಾಡಿ ಕಾಡಿಗೆ ಹೋಗಿ ಅಲ್ಲಿ ಮೇಯಿಸಿ ಮತ್ತು ಮಣ್ಣಲ್ಲಿ ಎಲ್ಲ ಆಟ ಆಡಲಿಕ್ಕೆ ಬಿಡ್ತೇವೆ ನಾವು.
ಹ್ಞೂ ಹ್ಞೂ
ಅದು ಆದಮೇಲೆ ಹೊಳೆಗೆ ಬಂದು ಸ್ನಾನ ಮಾಡಿಸಿ ವಾಪಸ್ ಈಚೆ ಇಲ್ಲಿ ಶೆಡ್ಡಿಗೆ ಬರ್ತೇವೆ.
ಹ್ಞೂ
ಇಲ್ಲಿ ಸಾಯಂಕಾಲ ಅನ್ನ ಮತ್ತು ಹುರುಳಿ ಎಲ್ಲ ಕೊಡಲಿಕ್ಕೆ ಉಂಟು.
ಹ್ಞೂ
ಅದೆಲ್ಲ ಕೊಟ್ಟು ಉತ್ಸವ ಇದ್ದರೆ ಉತ್ಸವ ಹೋಗ್ಲಿಕ್ಕೆ ಇರ್ತೇವೆ.
ಹ್ಞೂ ಈ ದೇವರ ಉತ್ಸವದಲ್ಲಿ ಯಾವ ರೀತಿ ಇದು ಭಾಗಿಯಾಗ್ತದೆ?
ಹಾಗೆ.
ಮಾಮೂಲಿಯಾಗಿ ದಿನಂಪ್ರತಿ ಮತ್ತು ಇತರ ಉತ್ಸವಗಳಲ್ಲಿ, ಈಗ ಷಷ್ಠಿಯ ಸಂದರ್ಭದಲ್ಲಿ ಎಲ್ಲ ಯಾವ ಸಂದರ್ಭದಲ್ಲೆಲ್ಲ ಒಂದು ವರ್ಷದಲ್ಲಿ ಈ ಒಂದು ಆನೆಯ ಉಪಸ್ಥಿತಿ ಇರ್ತದೆ?
ಅಂದರೆ ಜಾತ್ರೆ ಟೈಮಲ್ಲಿ ಇದು ಮೈ ಇದು ಹಿಂದೆ ಚಾಮರ ಬೀಜಿಕೊಂಡು ಚಾಮರ ಬೀಜಿಕೊಂಡು ಹಿಂದೆ ಹಿಂದೆ ಹೋಗ್ಲಿಕ್ಕೆ ಇರ್ತೇವೆ.
ಹ್ಞೂ ಹಾಂ, ಚಾಮರ ಬೀಸ್ತಾ. ಹ್ಞೂ ಹಾಂ ಹಾಂ ಹ್ಞೂ
ನಾವು ಸಂಗೀತ ಸುತ್ತಿಗೆ ಒಂದು ಸುತ್ತಿಗೆ ಮಾತ್ರ ಹೋಗ್ಲಿಕ್ಕೆ ಇರ್ತೇವೆ. ಮತ್ತು ಮಾಮೂಲಿ ಇರ್ತೇವೆ.
ಹ್ಞೂ
ಇದು
ಹ್ಞೂ
ವಿಶೇಷ ಉತ್ಸವಕ್ಕೆಲ್ಲ ಬಟ್ಟೆ ಎಲ್ಲ ಹಾಕ್ಲಿಕ್ಕೆ ಇರ್ತೇವೆ ಹಣೆಗೆ.
ಹ್ಞೂ ಓಕೆ. ಏನು ಅಲಂಕಾರ ಏನೆಲ್ಲ ಇರ್ತದೆ?
ಇದು ನೆತ್ತಿ ಪಟ್ಟಿ ಮತ್ತು ಮೈಗೆ ಇದು ಬಟ್ಟೆ ಹಾಕ್ಲಿಕ್ಕೆ ಇರ್ತದೆ.
ಹ್ಞೂ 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 ಓಕೆ.
ಹಾಗೆ.
ಅದ್ರ ಜೊತೆಗೆ ಹಣೆಗೆ ಕುಂಕುಮ ಅಲ್ವಾ?
ಹಾಂ, ಕುಂಕುಮ ಕುಂಕುಮ ಮತ್ತು ಇದು ಚಾಕಲ್ಲಿ ಇದು ಮಾಡೋದು ಇದೆ.
ಕುಂಕುಮ ಏನೆಲ್ಲ ಉಪಯೋಗ ಮಾಡ್ತೀರಿ? ಹ್ಞೂ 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 ಆನೆ ತಿನಸು ಏನು?
ತಿನಿಸು ಬೆಳಿಗ್ಗೆ ರಾಗಿ ಮುದ್ದೆ, ಉರುಳಿ ಇದು ಹೆಸರು ಕಾಳು ಕಡಲೆ, ಮ ಆಮೇಲೆ ಸಾಯಂಕಾಲ ಇದು ಅನ್ನ ಕುಚ್ಚಿಲಕ್ಕಿ ಅನ್ನ ಮತ್ತು ಹುರುಳಿಕಾಳು.
ಹ್ಞೂ ಹ್ಞೂ ಹ್ಞೂ
ಹಾಗೆ. ಮತ್ತು ತರಕಾರಿ ಕೊಡ್ತೇವೆ ಸ್ವಲ್ಪ.
ಹ್ಞೂ
ಹಾಗೆ ಒಂದು ಮೂರು ನಾಲ್ಕು ಕೆ ಜಿಯಷ್ಟು ತರಕಾರಿ ಕೊಡಲಿಕ್ಕೆ ಇರ್ತೇವೆ.
ಹ್ಞೂ ಸಿಟ್ಟು ಬರ್ತದಾ?
ಹಾಗೆ ಸಿಟ್ಟು ಅದ ಕೆಲವರು ಈ ಡ್ರಿಂಕ್ಸ್ ಎಲ್ಲ ಹಾಕೊಂಡು ಬಂದರೆ ಅದು ಅದು ಅವರನ್ನು ಕಂಡ್ರೆ ಆಗುದಿಲ್ಲ.
ಹ್ಞೂ ಓಕೆ. ಹ್ಞೂ
ಮತ್ತೆ ಈ ಕೆಲವರು ಸೆಲ್ಫಿಗೆ ಅಂತ ಬರ್ತಾರೆ, ಅವರನ್ನು ಹೌದು ಹೌದು ಹಾಗೆ ಅವರನ್ನು ಕಂಡ್ರೆ ಆಗುದೇ ಇಲ್ಲ ಅದು.
ಹಾಂ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ತುಂಬ ಆಗಿದೆ ಅಲ್ವಾ? ಹಾಂ ಹ್ಞೂ
ಮತ್ತೆ ಕೆಲವರು ಉಪದ್ರ ಮಾಡ್ಕೊಂಡು ಬೊಬ್ಬೆ ಹೊಡ್ಕೊಂಡು ಎಲ್ಲ ಬರ್ತಾರೆ, ಅವರನ್ನೆಲ್ಲ ಕಂಡ್ರೆ ಆಗುದಿಲ್ಲ.
ಹ್ಞೂ ಹ್ಞೂ ಓಕೆ.
ಸುಮ್ಮನೆ ಬಂದು ಮುಟ್ಟಿ ಹೋದ್ರೆ ಎಂತ ಮಾಡುದಿಲ್ಲ.
ಅದೇ ಅದೇ ದೇವಸ್ಥಾನದಲ್ಲಿ ಅಸಂಖ್ಯ ಭಕ್ತರು, ಸಾವಿರ ಸಾವಿರ ಭಕ್ತರು ಬರ್ತಾರೆ, ಅವರನ್ನು ಎಲ್ಲ ಆಶೀರ್ವಾದ ಮಾಡ್ತದಲ್ಲ.
ಹಾಂ ಹೌದು, ಹಾಂ ಆಶೀರ್ವಾದ ಮಾಡಿ ಹೋಗ್ತೇವೆ.
ಹ್ಞೂ ಈಗ ನಿಮ್ಮ ಭಾಷೆ ಆನೆ ಕಲ್ತದ, ಆನೆ ಭಾಷೆ ನೀವು ಕಲ್ತದ ಹೇಗೆ?
ಇಲ್ಲ, ನಾವು ಮಲಯಾಳ ಮೊದಲು ಬರುವಾಗ ಹಿಂದಿಯಲ್ಲಿ ಇತ್ತು ಅವರು.
ಹಾಂ
ಅದಾದಮೇಲೆ ನಾವೇ ಶ್ರೀನಿವಾಸ್ ಮತ್ತು ನಾ ಶ್ರೀನಿವಾಸ ಗೌಡರು ಧರ್ಮಸ್ಥಳದವರು, ಅವರು ಮತ್ತು ನಾವೆಲ್ಲ ಸೇರಿ ಮಲಯಾಳ ಇದರಲ್ಲಿ ಅಭ್ಯಾಸ ಮಾಡಿಸಿದ್ದೆವು.
ಹ್ಞೂ ಹ್ಞೂ ಸರಿ, ಗೊತ್ತಾಯ್ತು. ಹಾಂ ಹ್ಞೂ ಹ್ಞೂ ಈಗ ಮಲಯಾಳವೇ?
ಮಲಯಾಳ, ತುಳು ಕನ್ನಡ ಎಲ್ಲ ಕ್ಲೀನ್ ಅರ್ಥ ಆಗ ಅರ್ಥ ಆಗುತ್ತೆ.
ಹಾಂ, ಅರ್ಥ ಆಗ್ತದೆ. ಹಾಂ ಹಾಂ, ಆದರೆ ನಿಮ್ಮ ಸಮೂಹನ ಮಲಯಾಳದಲ್ಲಿ ಇರ್ತದಲ್ಲ?
ಹೌದೌದು, ಅದಿಲ್ಲದಿದ್ದರೆ ಪಬ್ಲಿಕಲ್ಲೆಲ್ಲ ಹೋಗುವಾಗ ಕಷ್ಟ ಅಂತ ತುಳುವಲ್ಲೆಲ್ಲ ಹೇಳಿದರೆ ಹಾಗೆ.
ಹ್ಞೂ ಹಾಂ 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 ಹಾಂ, ಬೇರೆ ಅವರು ಆಡುವಂಥ ಭಾಷೆ ಕೇಳಿ.
ಹೌದೌದು.
ಓಕೆ. ಯಾವುದಾದ್ರೂ ಕಷ್ಟದ ಸಂದರ್ಭ ಬಂದಿದೆಯಾ ಈ ಲಾಲನ ಪಾಲನೆ ಸಂದರ್ಭದಲ್ಲಿ?
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಏನಿಲ್ಲ. ಹಾಂ
ಕೇಳ್ತಲೆ, ಎಲ್ಲ ಮಾತು ಕೇಳ್ತಲೆ.
ಹ್ಞೂ
ಯಾರನ್ನಾದ್ರೂ ಹೊಡಿಲಿಕ್ಕೆ ನೋಡ್ ನೋಡ್ ನೋಡುವಾಗ ನಮಗೆ ಸಹ ಗೊತ್ತಾಗ್ತದೆ, ನಮ್ಮನ್ನ ಈಗ ನೋಡ್ಕೊಂಡು ಒಮ್ಮೆ ಅವರನ್ನು ನೋಡುದು, ಹಾಗೆಲ್ಲ ಮಾಡ್ ಮಾಡ್ಕೊಂಡಿರ್ತೇವೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆ ಸಲ ಆ ಟೈಮಲ್ಲಿ ಸ್ವಲ್ಪ ಇದು ಜಾಗ್ರತೆಯಲ್ಲಿ ನೋಡ್ಕೊಳ್ಳಿ.
ಓಕೆ. ಬಹಳ ಮುಖ್ಯವಾಗಿ ಆನೆಯ ಒಂದು ಚಲನವಲನ ಅಥವಾ ಆನೆಯ ಏನು ತುಂಬ ಗಮನಿಸುವಂಥದ್ದು ಎರಡು ಸಂದರ್ಭದಲ್ಲಿ, ಒಂದು ನಮ್ಮ ಇಲ್ಲಿ ನೀರು ಬಂಡಿ ಉತ್ಸವ ಅಲ್ವಾ, ಮತ್ತೊಂದು ಅವಭೃತ.
ಹೌದು ಹೌದು ಹೌದು
ಆ ಎರಡು ಸಂದರ್ಭದಲ್ಲಿ ಸಾಕಷ್ಟು ಅದರ ದೃಶ್ಯಗಳು ಕೂಡ ವೈರಲ್ ಆಗ್ತದೆ.
ಹೌದು.
ಅದನ್ನೆಲ್ಲ ಹೇಗೆ ನೀವೇ ಕಲಿಸಿದ್ದೆ ಹೇಗೆ?
ಇಲ್ಲ, ಅದು ಅದಾಗೆ ಇದು ಮಾಡ್ಕೊಂಡು ಬಂದದ್ದು.
ಹಾಂ ಹಾಂ
ನೀರಲ್ಲಿ ನೀರಲ್ಲಿ ಆಟ ಆಡೋದು ಈ ಪಬ್ಲಿಕಲ್ಲಿ ಅಂದರೆ ಮಕ್ಕಳೆಲ್ಲ ನೀರೆಲ್ಲ ಹಾಕ್ತಾರಲ್ಲ, ಅದು ಸ್ವಲ್ಪ ಖುಷಿ ಆಗುತ್ತೆ ಅದಕ್ಕೆ.
ಹಾಂ ಹ್ಞೂ ಹ್ಞೂ
ಹಾಗೆ ಸ್ವಲ್ಪ ಜಾಸ್ತಿ ನೀರಲ್ಲಿ ಆಟ ಆಡ್ತದೆ ಹಾಗೆ.
ಹ್ಞೂ ಓಕೆ. ಈ ಷಷ್ಠಿ ಉತ್ಸವ ಸಂದರ್ಭದಲ್ಲಿ ಸಾವಿರಾರು ಜನ ಸೇರುವಂಥದ್ದು, ಆಗಲೂ ಕೂಡ ತುಂಬ ತಾಳ್ಮೆಯಿಂದ ಅಲ್ವಾ?
ಹೌದೌದು, ಏನು ಇಲ್ಲಿ ತನಕ ಆ ಟೈಮಲ್ಲಿ ಏನು ಇದು ಮಾಡಲಿಲ್ಲ ಅವರು, ತೊಂದರೆ ಇಲ್ಲ, ಒಳ್ಳೆ ಇದರಲ್ಲಿ ಇದ್ದಾರೆ.
ಹಾಂ ಹ್ಞೂ ಓಕೆ. ನಿಮಗೂ ಕೂಡ ಒಂದು ಖುಷಿ ಅಲ್ವಾ?
ಹೌದೌದು.
ಹ್ಞೂ ಇಂದುಮತಿ ಸಾಧಾರಣವಾಗಿ ಎಷ್ಟು ವರ್ಷ ಇಲ್ಲಿತ್ತು?
ಐವತ್ತೆಂಟು ಅರವತ್ತು ವರ್ಷ ಆಗಿದೆ ಅದು.
ಅರವತ್ತು ವರ್ಷ.
ಹೌದು.
ಅಂದರೆ ಅರವತ್ತು ವರ್ಷ ಇಲ್ಲಿ ಇತ್ತ ಅಲ್ಲ, ಅರವತ್ತು ವರ್ಷ ಬದುಕಿದ್ದ?
ಹಾಂ, ಬದುಕಿದ್ದು ಅದು.
ಹ್ಞೂ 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 ಸರಿ.
ಅದು ಎಷ್ಟು ವರ್ಷದಲ್ಲಿ ಬಂದು ಅಂತ ಗೊತ್ತಿಲ್ಲ.
ಹ್ಞೂ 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 ಆನೆ ಬಳಿಕ ಈ ಒಂದು ಯಶಸ್ವಿ ಬರುವಾಗ ಪುಟ್ಟದಾಗಿತ್ತು, ಈಗ ದೊಡ್ಡದಾಗಿದೆ.
ಹೌದು.
ಎಷ್ಟೇ ವರ್ಷದಲ್ಲಿ ಪೂರ್ತಿಯಾಗಿ ದೇವರ ಉತ್ಸವಗಳಲ್ಲಿ ಭಾಗಿಯಾಗಲಿಕ್ಕೆ ಆರಂಭ ಮಾಡಿತ್ತು?
ಇಲ್ಲ, ಬಂದು ಒಂದು ಆರು ತಿಂಗಳಷ್ಟೇ.
ಹ್ಞೂ
ಅದಾದಮೇಲೆ ಬಂದ್ ಇದು ಬಂದ ಟೈಮಲ್ಲಿ ಒಮ್ಮೆ ಜಾತ್ರೆ ಶುರು ಆಗಿತ್ತು. ಆ ಟೈಮಲ್ಲಿ ಕರ್ಕೊಂಡು ಹೋಗಲಿಲ್ಲ, ಅಂದರೆ ಫಸ್ಟ್ ಅಲ್ಲ, ಈ ಪಟಾಕಿ ಎಲ್ಲ ಅಭ್ಯಾಸ ಮಾಡಿಸಲಿಲ್ಲ.
ಹ್ಞೂ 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 ಹೌದು ಹೌದು. ಹಾಂ
ಅದಾದಮೇಲೆ ನೆಕ್ಸ್ಟ್ ಟೈ ಇದರಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿದ್ದು.
ಹಾಂ ಹಾಂ ಓಕೆ ಓಕೆ. ಹಾಂ
ಮೂರುವರೆ ನಾಲ್ಕು ವರ್ಷ ಆಗುವಾಗ ಇನ್ನೊಂದು ಜಾತ್ರೆ ಬರುವಾಗ ಅಭ್ಯಾಸ ಆಗಿತ್ತು ಎಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ.
ಓಕೆ, ಹೊಳೆಗೆ ಪ್ರತಿದಿನ ಹೋಗ್ತದಾ?
ಹಾಂ, ಡೈಲಿ ಹೋಗ್ತೇವೆ.
ಹ್ಞೂ.
ಡೈ ಹಾಂ, ಹೊಳೆಯಲ್ಲಿ ಸ್ನಾನ ಮಾಡಿಸಿ ಈಚೆ ಬರೋದು ಸರ್.
ಸ್ನಾನ ಎಲ್ಲ ಹೊಳೆ ಇಲ್ಲಿ? ಹ್ಞೂ ಹ್ಞೂ. ಇದಕ್ಕಿಂತ ಮೊದಲು ಆನೆ ಶೆಡ್ ಎಲ್ಲಿತ್ತು?
ಅಂಗಡಿ ಗುಡ್ಡೆಯಲ್ಲಿ.
ಅಂಗಡಿ ಗುಡ್ಡೆಯಲ್ಲಿ.
ಹಾಂ, ಅಲ್ಲಿಂದ ಇಲ್ಲಿಗೆ ಇದು.
ಹಾಂ. ಹ್ಞೂ. ಈಗ ರಾತ್ರಿ ನೀವು ಕೂಡ ಇಲ್ಲೇ ಇರ್ತೀರಲ್ವಾ?
ಹೌದೌದು, ಡೈಲಿ ಇಲ್ಲಿ ಇರಬೇಕಷ್ಟೇ, ಇಲ್ಲದೆ ಒಂದ ಬಿಚ್ಚಿಕೊಳ್ತದೆ, ಇಲ್ಲದೆ ಕಾಡಾನೆ ಮೊನ್ನೆ.
ಹ್ಞೂ. ಅದೇ ಅದನ್ನು ಕೂಡ ಕೇಳಬೇಕು ಅಂತ ಇದ್ದ. ಬಹುಶಃ ಇದು ಕಾಡಿನ ಪ್ರದೇಶ, ವಿಶೇಷವಾಗಿ ಈ ಭಾಗ ಕಾಡಾನೆಗಳು ಕೂಡ ಇರುವಂಥದ್ದು.
ಹೌದೌದು ಹೌದೌದು.
ಹಾಗಾಗಿ ಅದರ ಗಿಳಿಡುವಿಕೆ ಇದಕ್ಕೆ ಕೇಳಿದಾಗ ಅಂಥದ್ದೇನಾದರೂ?
ಇಲ್ಲ, ಆ ಥರ ಆ ಥರ ಏನಿಲ್ಲ. ಸ್ಮೆಲ್ ಎಳೀತದೆ, ಗೊತ್ತು ಗೊತ್ತು ಮಾಡ್ತದೆ.
ಹಾಂ.
ಸ್ಮೆಲ್ ಎಳೆದು ಟೈಮಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಮತ್ತೆ ಇಲ್ಲಿ ತನಕ ಆ ಥರ ಎಂತ ಆಗಲಿಲ್ಲ.
ಹ್ಞೂ
ಅವತ್ತು ಸ್ನಾನ ಮಾಡಿಸುವಾಗಲ ಅಲ್ಲಿ ಕಾಡಲ್ಲಿ ಇತ್ತು.
ಹ್ಞೂ ಹ್ಞೂ ಹ್ಞೂ.
ನಾವು ಈಚೆ ಬಂದ ಮೇಲೆ ಆನೆ ಸ್ನಾನ ಮಾಡಿಸುವ ಪ್ಲೇಸಿಗೆ ಬಂದಿದ್ದೀವಿ.
ಓಕೆ. ನಿಮ್ಮ ತಂದೆಯವರು ಎಷ್ಟು ವರ್ಷ ಇದ್ರಂತೆ ಇದರಲ್ಲಿ ಆನೆ ಮಾವುತರಾಗಿ?
ತುಂಬ ವರ್ಷ ಆಯಿತು, ಒಂದು ಐವತ್ತೆಂಟು ವರ್ಷ
ತುಂಬ ವರ್ಷ ಇದ್ರು. ಹ್ಞೂ ಹ್ಞೂ.
ಆನೆ ತೆಗೆದು.
ಇದ್ರಲ್ಲ, ಆಗ ದೊಡ್ಡ ಆನೆ ಇತ್ತು.
ಹೌದೌದು
ಇದು ಪೂರ್ತಿ ನಿಮ್ಮದೇ ಅಣ್ಣ ತಮ್ಮ ಜವಾಬ್ದಾರಿ. ಇನ್ನೊಬ್ಬರು ನಿಮ್ಮ ಅಣ್ಣ.
ಹೌದೌದು ಅಣ್ಣ.
ಓಕೆ. ವಿಶೇಷವಾಗಿ ಈ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಚಂಪಾಷಷ್ಠಿ ಮಹಾರಥೋತ್ಸವ ಅಂದರೆ ಬ್ರಹ್ಮರಥೋತ್ಸವದ ಸಂದರ್ಭ. ಆ ಬ್ರಹ್ಮರಥೋತ್ಸವದಲ್ಲಿ ಕೂಡ ತುಂಬ ಪ್ರಧಾನವಾದ ಪಾತ್ರವನ್ನು ವಹಿಸಿರುವಂಥದ್ದು ಈ ಗಜರಾಣಿ. ಅಂದರೆ ಆ ಈ ರಥವನ್ನು ಎಳಿಲಿಕ್ಕೆ, ಅಂದರೆ ಅದನ್ನು ತಳ್ಳಲಿಕ್ಕೆ ಅಲ್ವಾ, ಆ ಸಂದರ್ಭದಲ್ಲೂ ಕೂಡ ಸೇವೆಯನ್ನು ಸಲ್ಲಿಸ್ತದೆ. ಆ ಒಂದು ಕ್ಷಣ ಹೇಗಿರ್ತದೆ?
ತೊಂದರೆ ಇಲ್ಲ, ಒಮ್ಮೆ ಒಮ್ಮೆ ಸ್ವಲ್ಪ ಇದು ಇದು ಮಾಡ್ತದೆ, ಮತ್ತೆ ದೂಡ್ತಾಳೆ ಒಮ್ಮೆ ಸೊಂಡ್ಲು ಮೇಲೆ ಎತ್ತಿ ಸ್ವಲ್ಪ ದೂಡ್ತಾಳೆ ಹಾಗೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಬ್ರಹ್ಮರಥ ಎಲ್ಲ ಎಳ್ದಾದ್ಮೇಲೆ ಅರ್ಚಕರು ಹೂವು ಹಾಕ್ತಾರೆ,
ಹಾಂ. ಹ್ಞೂ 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 ಹ್ಞೂ
ಪ್ರಸಾದ, ದೇವರ ಪ್ರಸಾದ ಅಂತ ಹಾಕ್ತಾರೆ ಅಲ್ಲಿ.
ಹ್ಞೂ. ಸಾಧಾರಣವಾಗಿ ಅನೇಕ ಗಣ್ಯರು ಬರುವಂಥ ಸಂದರ್ಭದಲ್ಲಿ, ಅಥವಾ ನಾನು ಕೂಡ ಮೊನ್ನೆ ಗಮನಿಸ್ತಾ ಇದ್ದೆ, ಇಲ್ಲಿಗೆ ಡಾಕ್ಟರ್ ರೇಣುಕಾ ಪ್ರಸಾದ್ರವರು ಏನು ಬೆಳ್ಳಿ ರಥವನ್ನು ಕೊಟ್ಟಂಥ ಆ ಸಂದರ್ಭದಲ್ಲಿ ಅವರ ಕೊರಳಿಗೆ ಹಾರ ಹಾಕುವಂಥದ್ದು, ಇದೆಲ್ಲವೂ ಕೂಡ ಯಾವ ರೀತಿ ಅದು ಸಿದ್ಧ ಮಾಡ್ತೀರಿ ಅಂತ
ಹೌದು ಹೌದೌದು. ಅದು ಸಣ್ಣದಿರುವಾಗಲೇ ಅಭ್ಯಾಸ ಮಾಡಿರ್ತೇನೆ, ಅಭ್ಯಾಸ ಮಾಡ್ತೀವಿ.
ಅಭ್ಯಾಸ? ಹಾಂ, ನೀವೊಂದು ಸೂಚನೆ ಕೊಟ್ಟರೆ.
ಹೌದು, ಅದು ಗೊತ್ತಾಗ್ತದೆ. ಅಲ್ಲಿ ಹೂವು ಕೊಟ್ಟ ಮೇಲೆ ಅದೇ ಮೆಲ್ಲ ಹಿಡ್ಕೊಂಡು ಹೋಗ್ತದೆ.
ಹಾಂ. ಹ್ಞೂ ಹ್ಞೂ. ಓಕೆ. ಯಾವುದಕ್ಕಾದ್ರೂ ಹಠ ಮಾಡಿದ್ದಿದೆಯಾ?
ಇಲ್ಲ, ಅದೇ ಆ ಥರ ಏನಿಲ್ಲ, ಆ ಥರ ಹಠ ಏನು ಮಾಡಲಿಲ್ಲ ಇಲ್ಲಿ ತನಕ.
ಹ್ಞೂ ಹ್ಞೂ ಹ್ಞೂ
ಈಗ ಯಂಗ್ ಯಂಗ್ ಏಜ್ ಅಲ್ಲ, ಹಾಗೆ ಸ್ವಲ್ಪ.
ಹ್ಞೂ ಹ್ಞೂ. ವೀಕ್ಷಕರೇ, ಈಗಾಗಲೇ ಆನೆ ಮಾವುತರಾಗಿರುವಂಥ ಗುರುಪ್ರಸಾದ್ ಇವರು ಒಂದಷ್ಟು ಮಾಹಿತಿಯನ್ನು ತಿಳಿಸಿದ್ದಾರೆ. ಅನೇಕ ವರ್ಷಗಳಿಂದ ಅವರ ಸಹೋದರ ಅಂದರೆ ಅಣ್ಣ ಬಾಲಕೃಷ್ಣ ಅವರು ಕೂಡ ಈ ಒಂದು ಒಂದು ಸೇವೆ ಅಂತ ಹೇಳ್ಬೋದು, ಅದು ವೃತ್ತಿಯಾದರೂ ಕೂಡ ಒಂದು ರೀತಿಯಲ್ಲಿ ಸೇವೆಯನ್ನು ನಡೆಸ್ತಾ ಇದ್ದಾರೆ. ನೀವೆಷ್ಟು ವರ್ಷದಿಂದ ಇದ್ದೀರಿ ಬಾಲಕೃಷ್ಣ?
ಈಗ ಎರಡು ವರ್ಷ ಆಯಿತು ಇದರಲ್ಲಿ ಬಂದು.
ಈ ಆನೆಯೊಟ್ಟಿಗೆ ಎರಡು ವರ್ಷ.
ಹಾಂ, ದೊಡ್ಡ ಆನೆಯಿಂದ ಚಿಕ್ಕಂದಲೇ ಇದ್ದೆ ಮು
ಮೊದಲು ಆ ಇಂದುಮತಿ ಸಣ್ಣದಿರುವಾಗಲೇ ನೀವು ಒಟ್ಟಿಗೆ ಇದ್ರಿ, ತಂದೆಯವರೊಟ್ಟಿಗೆ ಬರ್ತಾ ಇದ್ರಾ?
ಹೌದು ಹೌದು.
ಹಾಂ. ಏನು ನಿಮ್ಮ ಅನುಭವ?
ಅಂತ
ಹ್ಞೂ ಆನೆಯನ್ನು ನೋಡುವ ಸಂದರ್ಭದಲ್ಲಿ ಜನಗಳು, ಆ ಜನಗಳನ್ನು ನೋಡುವಂಥ ಸಂದರ್ಭದಲ್ಲಿ ಆನೆ ಯಾವುದಾದ್ರೂ ಆಕ್ರೋಶಗೊಂಡದ್ದು ಅಂತ ಯಾವುದಾದ್ರು ಇದೆಯಾ ನಿಮ್ಮ?
ಆ ಆ ಥರ ಏನು ಮಾಡಲಿಲ್ಲ.
ಇಲ್ಲ ಇಲ್ಲ. ಹ್ಞೂ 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 ನಿಮ್ಮ ತಾಳ್ಮೆ ಕೆಡುವಂಥ ಪರಿಸ್ಥಿತಿ ಬಂದಿದೆಯಾ?
ಇಲ್ಲ.
ಯಾಕಂದರೆ ತುಂಬ ತಾಳ್ಮೆ ಬೇಕಾಗತ್ತೆ ಅಲ್ವಾ ಆನೆ ಮಾವುತರಾಗಿ?
ಹೌದು ಹೌದು
ಎಲ್ಲವನ್ನು ಕೂಡ ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ, ಎದುರು ಭಕ್ತರಿರ್ತಾರೆ ಅಲ್ವಾ?
ಹೌದು.
ಹ್ಞೂ ನೀವೆಲ್ಲಿ ತರಬೇತಿಯನ್ನೆಲ್ಲ ಎಲ್ಲಿ ಪಡೆದ್ರಿ?
ಶ್ರೀನಿವಾಸ.
ಶ್ರೀನಿವಾಸರವರು.
ಹಾಂ, ಮೊದಲು ತಂದೆ ಕಲಿಸಿದ್ದು, ಆಮೇಲೆ ಶ್ರೀನಿವಾಸ.
ಹ್ಞೂ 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 ಅವ್ರು ಕೂಡ ಸುಬ್ರಹ್ಮಣ್ಯದಲ್ಲಿ ಇದ್ರ ಅಂತಲ್ಲ ಸ್ವಲ್ಪ?
ಹೌದು, ಈ ಎರಡು ವರ್ಷ ಆಯಿತು ಅವ್ರು ರಿಟೈರ್ಡ್ ಆಗಿ ಶ್ರೀನಿವಾಸರು.
ಹಾಂ ಹಾಂ ಹ್ಞೂ ಗುರುಪ್ರಸಾದ್ರೆ, ಇನ್ನೊಂದು ವಿಷಯ, ಈ ಆನೆ ಗುರುತು ಹಿಡಿಯುತ್ತದ? ಈಗ ಆನೆ ಮಾವುತನನ್ನು ಹೇಗೆ ಗೊತ್ತಿರಬೇಕು? ಈಗ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಆಗಿರುವವರು ಇರ್ತಾರೆ, ಅಥವಾ ಗಣ್ಯರು ಇರ್ತಾರೆ, ಅಥವಾ ನಿಮ್ಮ ಮನೆಯವರೇ ಇರ್ತಾರೆ. ಹಾಗೆ ಬಂದ ಸಂದರ್ಭದಲ್ಲಿ ಆನೆ ಗುರುತು ಹಿಡೀತಾ?
ಹಾಂ, ಗುರ್ತು ಅಂದರೆ ಡೈಲಿ ಬರ್ತಾ ಇರ್ತಾರಲ್ಲ, ಆ ಅವರನ್ನು ಪರಿಚಯ ಮಾಡ್ಕೊಳ್ತೇವೆ.
ಹ್ಞೂ ಹಾಂ
ಅಂದರೆ ನೀವು ಡೈ ಡೈಲಿ ಒಂದು ಸೌತೆಕಾಯಿ ಏನಾದರೂ ತಂದು ಕೊಡ್ತಾ ಇದ್ದರೆ, ನೀವು ಅಷ್ಟು ದೂರದಿಂದ ಬರುವಾಗಲೂ ಸೊಂಡಿಲನ್ನು ಹೀಗೆ ಮಾಡಿಕೊಂಡು, ಕಿವಿ ಹೀಗೆ ಮಾಡಿಕೊಂಡು, ಹೌದೌದು, ಗೊತ್ತು ಮಾಡ್ತೇವೆ.
ಹಾಂ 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 ಪರಿಚಯ ಇದ್ದ ಹಾಗೆ ಅಲ್ವಾ? ಹ್ಞೂ ಹ್ಞೂ ವೀಕ್ಷಕರೇ, ಆನೆ ಆನೆಯ ಪರಿಚಯ ಆಯಿತು, ಆನೆ ಮಾವುತರ ಪರಿಚಯ ಕೂಡ ಆಯಿತು.
ಹಾಗೆ.
ನಿಮ್ಮ ಫ್ಯಾಮಿಲಿಯನ್ನು ಒಂದು ಪರಿಚಯ ಮಾಡಿಕೊಡಿ. ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ಮನೆಯಲ್ಲಿ ಈಗ ತನ್ ತಾಯಿ, ಮತ್ತು ನಾನು, ಮಕ್ಕಳು, ಮತ್ತು ಅಣ್ಣ ಒಬ್ಬರು ಇಲ್ಲೇ ಇರೋದು, ಇನ್ನೊಬ್ಬರು ಬ್ಯಾಂಕಲ್ಲಿದ್ದಾರೆ, ವಿಜಯ ಇದು ಬಿ ಒ ಬಿ ಬ್ಯಾಂಕಲ್ಲಿ.
ಹ್ಞೂ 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 ಹಾಂ ಹಾಂ ಓಕೆ.
ಹಾಗೆ.
ಆನೆ ಒಂದಷ್ಟು ಆಹಾರ ಪದ್ಧತಿಯ ಬಗ್ಗೆ ತಾವು ಕೂಡ ಹೇಳಿದ್ರಿ. ಇಲ್ಲಿ ಬರುವಂಥ ಸಂದರ್ಭದಲ್ಲಿ ಕಬ್ಬಿದೆ, ಅದೇ ರೀತಿ ಹಲಸಿನ ಸೊಪ್ಪಿದೆ, ಏನು ಬೈನೆ ಇದೆ, ಇದೆಲ್ಲವೂ ಕೂಡ ಆನೆಗೆ ಇಷ್ಟವಾ ಹೇಗೆ?
ಆನೆಗೆ ಹೌದು, ಬೈನೆ ಮತ್ತು ಹೋಟೆ ಹುಲ್ಲು ಇಷ್ಟ, ಎಲ್ಲ ತಿಂತದೆ.
ಹ್ಞೂ
ಮತ್ತು ಕಬ್ಬು ಜಾಸ್ತಿ ತಿಂತದೆ, ಕಬ್ಬು ಅಂದರೆ ಹಾಗೆ.
ಹ್ಞೂ ಹ್ಞೂ
ಮತ್ತು ಹಲಸಿನ ಸೊಪ್ಪು ಅದರ ಇದು ದ ದಂಡು ಉಂಟಲ್ಲ, ಅದರ ನಾರು ತೆಗೆದು ತಿಂತದೆ ಅದು.
ಹ್ಞೂ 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 ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇದುವರೆಗೆ ಗೊತ್ತಿಲ್ಲದಂಥ ಒಂದು ಸಂಗತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೇವೆ.
ಹಾಗೆ.
ಕುಕ್ಕೆ ಸುಬ್ರಹ್ಮಣ್ಯ ಸಾಕಷ್ಟು ಪ್ರಸಿದ್ಧವಾಗಿರುವಂಥ ಕ್ಷೇತ್ರ. ಇಲ್ಲಿಯ ಷಷ್ಠಿ ಮಹೋತ್ಸವ ಕೂಡ ಜಗತ್ ಪ್ರಸಿದ್ಧವಾಗಿರುವಂಥದ್ದು, ಸಹಸ್ರಾರು ಭಕ್ತರು ಬರುವಂಥದ್ದು. ಆದರೆ ವರ್ಷದ ಎಲ್ಲ ಸಂದರ್ಭದಲ್ಲಿ ಇಲ್ಲಿಗೆ ಬರುವಂಥ ಭಕ್ತರನ್ನು ಎದುರುಗೊಳ್ಳುವ, ಉತ್ಸವದ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸಾರಥ್ಯವನ್ನು ವಹಿಸುವ, ತನ್ನ ಗಜ ನಡೆಯಿಂದ ಗಜಗಾಂಭೀರ್ಯದಿಂದ ಈ ಪರಿಸರಕ್ಕೆ ಒಂದು ಮೆರುಗನ್ನು, ಉತ್ಸವಕ್ಕೆ ಮೆರುಗನ್ನು, ಕ್ಷೇತ್ರಕ್ಕೆ ಮೆರುಗನ್ನು ನೀಡುವಂಥ ಒಂದು ಆ ಆನೆ ಅದು ಈಗ ಮೊದಲು ಇಂದುಮತಿಯಾಗಿತ್ತು, ಆ ಬಳಿಕ ಪುಟ್ಟದಾಗಿ ಬಂದು ಈಗ ಬೆಳೆದು ನಿಂತಿರುವ ಯಶಸ್ವಿಯಾಗಿದೆ. ಈ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿಸುವುದರ ಹಿಂದೆ ಈ ಆನೆಯ ಶ್ರಮ ಕೂಡ ಇದೆ ಮತ್ತು ಆನೆಯನ್ನು ಮುನ್ನಡೆಸ್ತಾ ಇರುವಂತಹ, ಅದಕ್ಕೆ ಸೂಕ್ತ ಇಶಾರೆಯನ್ನು ನೀಡ್ತಾ ಇರುವಂಥ ಆನೆ ಮಾವುತರ ಶ್ರಮ ಕೂಡ ಇದೆ. ಹಾಗಾಗಿ ಈ ಸಂಗತಿಯನ್ನು ಕೂಡ ನಾವು ಈ ಷಷ್ಠಿಯ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ಮುಟ್ಟಿಸ್ತಾ ಇದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಆನೆ ಯಶಸ್ವಿಯ ಪಕ್ಕದಿಂದ camera person Kaushik Ram Ballaka, reporter Prashant Kortiyadka ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News, Sullia.